ರಾಮ ಜನಕಾಮ ಚಿನ್ಮಯ
ಒಂದು ನಿಮಿಷ ಹಾಗೆ ರೀ. ಇಲ್ಲಿ ನೋಡಿ.
ಶ್ರೀರಾಮ ಶ್ರೀರಾಮ
ಆಯ್ತಾ?
ಅಪ್ರಮೇಯನೇ ಆದಿದೇವನೇ ಶ್ರೀರಾಮ ಶ್ರೀರಾಮ.
ಆಯ್ತು. ಅಲ್ಲ ಹಾಕ್ಬೇಕು, ಒಳಗಡೆ ಹಾಕ್ಬೇಕು ಭಾರತಾಂಬೆಗೆ.
ಇದು ನಮ್ಮ ರಥ ಪ್ರಾರಂಭ ಆಗಿದ್ದು 15ನೇ ತಾರೀಕಿನಿಂದನೂ ಒಂದು ಒಳ್ಳೆ ಸ್ವಾಗತ ಮತ್ತೆ ಅದ್ದೂರಿಯಾದ ಪೂಜೆಗಳು ನಡೀತಾ ಇದೆ. ಹಾಗಾಗಿ ನಮ್ಮ ಆರಕ್ಷಕರು ಕೂಡ 15ನೇ ತಾರೀಕಿನಿಂದ ಅವರವರ ಬಾರ್ಡ್ರು ಅಂದ್ರೆ ಅವರವರ ವ್ಯಾಪ್ತಿ ಏನಿದೆ ಆ ವ್ಯಾಪ್ತಿಗಳಲ್ಲಿ ಬಹಳಷ್ಟು ನಮಗೆ ಸಹಕಾರ ಕೊಟ್ಟಿದ್ದಾರೆ.
ಆ ಕಡೆ ಬರ್ಬೇಕಮ್ಮ, ಹಂಗೆ ಹೋಗಿ, ಹಂಗೆ ಹೋಗಿ, ಮುಂದೆ ಹೋಗಿ, ಹೋಗಿ ಮುಂದಕ್ಕೆ ಹೋಗಿ, ಹಂಗೆ
ಅವ್ರಿಗೂ ಕೂಡ ನಮ್ಮ ವಿಶ್ವ ಹಿಂದೂ ಪರಿಷತ್ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ನಾನು ಅವ್ರಿಗೂ ಕೂಡ ಹೃತ್ಪೂರ್ವಕವಾದ ಧನ್ಯವಾದಗಳು.
ಬನ್ನಿ, ಹಾಗೆ ಲೈನಪ್ ಆಗ್ಬಿಡಿ, ಹಾಗೆ ಲೈನಪ್ ಆಗಿ ಬನ್ನಿ, ಹಾಗೆ ಲೈನಾಗಿ ಬಂದ್ಬಿಡಿ, ಹೆಂಗಿದ್ರೆ ಹಂಗೆ ಬಂದ್ಬಿಡಿ.
ನೀವೆಲ್ಲರೂ ಇಲ್ಲಿ ಬಂದಿದ್ದೀರಿ, ಈ ಒಂದು ರಥಯಾತ್ರೆಗೆ ಪುಷ್ಪಾರ್ಚನೆ ಮಾಡಿದ್ದೀರಿ.
ಯಜಮಾನ್ರೆ ಜಾಗ ಬಿಡಿ ಅವ್ರಿಗೆ, ಮಕ್ಕಳಿಗೆ.
ತಮ್ಮೆಲ್ಲರಿಗೂ ವಂದನೆಗಳನ್ನ ಅರ್ಪಿಸ್ತೇನೆ.
ಲೈನ್ ಹೆಂಗಿತ್ತು ಹಂಗೆ ಹೊರ್ಟೋಗಿ.
ಮತ್ತೆ ನಮ್ಮ ಇವರು ಒಂದೆರಡು ಮಾತಾಡಬೇಕು ಅಂತ ಪ್ರಾರ್ಥನೆ.
ಬರೋ ಭಾರತ್ ಮಾತಾ ಕಿ.
ಜೈ
ಹರಿ ಓಂ. ಈ ದಿನ ನಮ್ಮ ಸಾಮರಸ್ಯ ರಥ ಎಲ್ಲ ತಾಲೂಕುಗಳಲ್ಲಿ ಚಾಮರಾಜನಗರ ಕಡೆಯಿಂದ ಬಂದಂಥದ್ದು. ಕೋಟೆಯಿಂದ ರಾತ್ರಿ ಈ ಒಂದು ಗದ್ದಿಗೆ ಪುಣ್ಯಕ್ಷೇತ್ರಕ್ಕೆ ಬಂದು
ಜೈ ಜೈ ಜೈ.
ಇಲ್ಲಿ ಪುಣ್ಯಕ್ಷೇತ್ರದ ಧರ್ಮದರ್ಶಿಗಳು, ದೇವಸ್ಥಾನದ ಟ್ರಸ್ಟಿಗಳು, ಭಕ್ತಾದಿಗಳು ಈ ಒಂದು ರಥಯಾತ್ರೆಗೆ ಸ್ವಾಗತವನ್ನ ಕೋರಿ ಬಂದಂತ ಭಕ್ತರಿಗೆ, ಹಿಂದೂ ಧರ್ಮ ಕಾರ್ಯಕರ್ತರಿಗೆಲ್ಲ ಒಳ್ಳೆಯ ವ್ಯವಸ್ಥೆಯನ್ನ ಮಾಡಿಕೊಡ್ತಕ್ಕಂಥ ಎಲ್ರಿಗೂ ಧನ್ಯವಾದಗಳನ್ನ ಹೇಳ್ತಾ, ಜೊತೆಗೆ ಈ ದಿನ ನಮ್ಮ ಶಾಲಾ ಮಕ್ಕಳು ಪ್ರವಾಸ ಬಂದಿದ್ದಾರೆ. ಅವರಿಗೆ ಈ ದಿನ ನಿಜವಾಗ್ಲೂ ಈ ಪುಣ್ಯ ಕ್ಷೇತ್ರದಲ್ಲಿ ಅವರ ಪ್ರವಾಸದಲ್ಲಿ ಇದು ಒಂದು ಪುಣ್ಯ ಅಂತ ಹೇಳಕ್ಕೆ ನಾನು ಭಾವಿಸ್ತೇನೆ. ಏಕೆಂದ್ರೆ ನಮ್ಮ ಸನಾತನ ಧರ್ಮದ ಜೊತೆಗೆ ಭಾರತ ಮಾತೆಯ ಒಂದು ಪುಷ್ಪಾರ್ಚನೆಯ ಮಕ್ಕಳ ಧನ್ಯ ಸೌಭಾಗ್ಯ ಮಕ್ಕಳಿಗೆಲ್ಲ ಈ ಒಂದು ಪುಣ್ಯ ಕ್ಷೇತ್ರದಲ್ಲಿ ಇಂಥ ಅವಕಾಶ ನಾವಾಗಿದ್ದು ನಾವು ಪಡ್ಕೋಬೇಕು ಅಂತ ಸಿಗೋದಿಲ್ಲ. ಅಂಥದ್ದು ಈ ಕ್ಷೇತ್ರದಲ್ಲಿ ನಮ್ಮ ಶಾಲಾ ಪ್ರವಾಸ ಮಕ್ಕಳ ಮತ್ತು ಆ ಶಾಲಾ ಶಿಕ್ಷಕ ವೃಂದದವರಿಗೆ ಈ ಕ್ಷೇತ್ರದಲ್ಲಿ ಆ ಭಗವಂತ ಒಳ್ಳೆಯದನ್ನು ಮಾಡಲಿ ಅಂತ ನಾನು ಹೇಳ್ತಾ, ಜೊತೆಗೆ ಮಕ್ಕಳಿಗೆ ನಾನು ಹೇಳಂಥದ್ದು, ನಮ್ಮ ಸಮಾಜದಲ್ಲಿ ನಮ್ಮ ಧರ್ಮ ಈಗ ಹಿರಿಯರು ಹಿಂದೆ ಅವಿದ್ಯಾವಂತರಾದರೂ ಒಳ್ಳೆಯ ಪಾಲನೆಯನ್ನ ಮಾಡ್ಕೊ ಬರ್ತಾ ಇದ್ರು. ಈಗ ನಮ್ಮಲ್ಲಿ ವಿದ್ಯೆ ಇದೆ, ವಿದ್ಯೆ ಜ್ಞಾನಾರ್ಜನೆಯಿಂದ ನಮ್ಮ ಸಮಾಜ ಸುಧಾರಣೆಯನ್ನ ಹೇಗೆ ಮಾಡಬಹುದು, ನಮ್ಮ ಧರ್ಮವನ್ನ ಹೇಗೆ ಕಾಪಾಡಬಹುದು, ನಮ್ಮ ರಾಷ್ಟ್ರವನ್ನ ಹೇಗೆ ಉಳಿಸಬಹುದು, ಹೀಗೆ ನಮ್ಮ ಹಲವಾರು ವಿಚಾರಗಳನ್ನ ನಾವು ತಿಳ್ಕೊಂಡಿದ್ದೀವಿ, ಓದಿದ್ದೀವಿ. ಪರಕೀಯರು ಅನ್ಯರು ನಮ್ಮನ್ನ ಹೇಗೆ ಧರ್ಮವನ್ನ ಚೂರು ಚೂರು ಮಾಡಿದ್ರು, ನಮ್ಮ ದೇಶವನ್ನ ವಿಭಾಗವನ್ನ ಮಾಡಿದ್ರು ಅನ್ನೋದನ್ನೆಲ್ಲ ನಾವು ಪಠ್ಯ ಪುಸ್ತಕಗಳಲ್ಲಿ ಓದಿದ್ದೀವಿ. ಓದಿರೋದ್ರಿಂದ ನಾವು ಇನ್ನು ಮುಂದೆ ಹೇಗೆ ಎಚ್ಚರಿಕೆ ಆಗಿರ್ಬೇಕು, ನಾವು ಹೇಗೆ ಒಗ್ಗಟ್ಟಾಗಿರ್ಬೇಕು, ನಮ್ಮ ಧರ್ಮವನ್ನ ಹೇಗೆ ಕಾಪಾಡ್ಕೋಬೇಕು, ನಮ್ಮ ರಾಷ್ಟ್ರವನ್ನ ಹೇಗೆ ಕಾಪಾಡ್ಕೋಬೇಕು ಅನ್ನೋ ಒಂದು ಉದ್ದೇಶ. ಇಲ್ಲಿ ಭೇದ ಭಾವನೆ ಇಲ್ಲದೆ ಈಗ ನೋಡ್ತಾ ಇರುವುದು ನಮ್ಮ ಈ ಸಾಮರಸ್ಯ ರಥದಲ್ಲಿ ನಮ್ಮ ರಾಷ್ಟ್ರದಲ್ಲಿ ಇದುವರೆಗೆ ದಿನನಿತ್ಯ ಪ್ರತಿಯೊಂದು ಕಾರ್ಯಕ್ರಮಗಳಲ್ಲಿ ನೆನಪು ಮಾಡಿಕೊಳ್ಳುವಂತ ಮಹಾನ್ ಮಹಾನ್ ವ್ಯಕ್ತಿಗಳನ್ನ ತಾವಿಲ್ಲಿ ಚಿತ್ರದಲ್ಲಿ, ರಥದ ಚಿತ್ರದಲ್ಲಿ ನೋಡ್ಬೋದು. ಇವರೆಲ್ಲ ಒಂದೇ ಭಾವನೆ, ಕುಲ ಕುಲ ಕುಲವೆಂದು ಒಡೆದಾಡದಿರಿ. ನಾವೆಲ್ಲ ಏನ್ ಮಾಡ್ತಾ ಇದ್ದೀವಿ? ಬೇರೆ ಬೇರೆ ವಿಚಾರವಾಗಿ ಮಾತಾಡ್ತಿದ್ದೆ. ಹಾಗಲ್ಲ, ಭಾರತ ದೇಶ, ರಾಷ್ಟ್ರ ದೇಶ ಒಂದೇ ಭಾವನೆ. ನಮ್ಮ ಧರ್ಮವನ್ನ ಉಳಿಸುವಂಥದ್ದು, ಒಂದು ಧರ್ಮವನ್ನ ಸನಾತನ ಹಿಂದೂವಾಗಿ ನಾವು ಉಳಿಬೇಕು ಅಂದ್ರೆ ಗಟ್ಟಿಯಾಗಿ ಎಲ್ಲರೂ ಅವರವರ ಧರ್ಮದ ಹೇಗೆ ಅಭಿಮಾನವನ್ನ ಇಟ್ಕೊಂಡಿದ್ದಾರೋ ಹಾಗೆ ಎಲ್ಲರೂ ನಾವು ಅಭಿಮಾನವನ್ನ ಇಟ್ಕೊಂಡು ಈ ಧರ್ಮವನ್ನ ಉಳಿಸೋಣ, ಮಕ್ಕಳು ಸಂಸ್ಕಾರವನ್ನ ಕಲಿಯೋಣ, ತಾಯಿ ತಂದೆಯರಿಗೆ ಸಮಾಜದಲ್ಲಿ ಸುಧಾರಣೆ ಆಗಬೇಕು, ಪ್ರತಿಯೊಂದರಿಗೂ ಒಳ್ಳೆಯದನ್ನ ಬಯಸಿ ಸಮಾಜ ಸುಧಾರಣೆ ಹತ್ರ ನಾವು ಭಾರತ ರಾಷ್ಟ್ರೀಯ ಮಾತೆಯ ಧನ್ಯವಾದ ಆಗೋಣ ಅಂತ ಹೇಳ್ತಾ ಈ ಭಾಗವಹಿಸಿರ್ತಕ್ಕಂಥ ಎಲ್ರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ.
ಅಲ್ಲಿ ಕವರ್ಲಿ ಹೂವು ಐತೆ, ಆ ಹೂವು ತಗೊಂಡು ದೇವ್ರಿಗೆ ಹಾಕೋಗು, ಅವನು ಕರ್ಕೊಂಡು ಹೋಗು.
ಜೈ ಹಿಂದ್, ಜೈ ಭಾರತ ಮಾತೆ, ಭಾರತ್ ಮಾತಾ ಕಿ.
ಜೈ.